ಹಾಯ್, ಹಲೋ, ನಮಸ್ಕಾರ Karnataka, welcome to Capture Karnataka. ದೇವರು, ನಾವಿವತ್ತು ಸರಗೂರಲ್ಲಿ ಆನೆ ಕಾರ್ಯಾಚರಣೆಗೆ ಹೋಗ್ತಿದ್ದೀವಿ. ಒಂದು ದೈತ್ಯ ಆನೆನ ಹಿಡಿಬೇಕು ಅಂತ ಆರ್ಡರ್ ಆಗಿದೆ. ನಾನು ಮತ್ತು ನಮ್ಮ ಮೈಸೂರು ಚೇತನ್ ಅವರು, ಮೈಸೂರು, ಆಮೇಲೆ KA 09 wild life Kiran sir ಇದ್ದಾರೆ. ನಾವು ಹಾಗೆ ಈಗ ಕ್ಯಾಂಪ್ ತಲುಪಕ್ಕೆ ಇನ್ನೇನೋ 1 ಕಿಲೋಮೀಟ್ರ್ ಇದೆ ಅಷ್ಟೇ. ಲೊಕೇಶನ್ ಮಾತ್ರ ತುಂಬ ಚೆನ್ನಾಗಿದೆ, ದಾರಿನೇ ಇಲ್ಲ, ಎಲ್ಲೆಲ್ಲೋ ಗಲ್ಲಿ ಒಳಗೆ ನುಗ್ಕೊಂಡು ಹೋಗ್ತಾಯಿದ್ದೀವಿ.
ಈಗ ಹೋಗ್ತಾ ಇದ್ದೀವಿ, ವೆಯ್ಟ್ ಮಾಡಿ ನನ್ನ ವಿಡಿಯೋಗೆ.
ದೇವರು, ನಾವಿವತ್ತು ಬೆಪ್ಪೆಪುರ ಕ್ಯಾಂಪಿಗೆ ಬಂದಿದ್ದೀವಿ. ಈಗ ತಾನೇ ತಲುಪಿದ್ವಿ ಇಲ್ಲಿ ಬೆಪ್ಪೆಪುರ ಕ್ಯಾಂಪಿಗೆ. ಇಲ್ಲಿ ಆನೆಗಳೆಲ್ಲ ಬಂದಿದೆ. ಆನೆ ಒಂದು ಆರ್ಡರ್ ಆಗಿದಂತೆ ಕ್ಯಾಪ್ಚರಿಂಗ್ಗೆ. ಬನ್ನಿ ಈಗ ಒಳಗಡೆ ಯಾವ್ಯಾವ ಆನೆಗಳಿದೆ ಅಂತ ನೋಡ್ಕೊಬರೋದ. ಕನ್ಫ್ಯೂಷನ್ ಗುರು. ನೋಡಿ ಆನೆಗಳೆಲ್ಲಿದೆ. ನಮ್ಮ ಧನಂಜಯ ಇದ್ದಾನೆ, ನಮ್ಮ ಪ್ರಶಾಂತ, ಆಮೇಲೆ ನಮ್ಮ ಅಯ್ಯಪ್ಪ. ಅಯ್ಯಪ್ಪ ನೋಡಿಲ್ಲ, ಅಯ್ಯಪ್ಪ ಅಲ್ಲ ಗುರು, ಅಯ್ಯಪ್ಪ. ಅಲ್ಲಿ ಅದ್ಯಾವುದು ಸುಗ್ರೀವನ ನೋಡಿ. ಇದು ಯಾವ ಆನೆ ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ. ಇವನೇ ನಮ್ಮ ಏಕಲವ್ಯ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಸ್ಮಾರ್ಟ್ ಆಗಿದ್ದಾನೆ ಅಂತ ನಮ್ಮ ಏಕಲವ್ಯ. ಹಾಗೆಯೇ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾನೆ ನೋಡಿ ಇವನು. ಹಾಗೆಯೇ ನಮ್ಮ ದಸರಾಕ್ಕೂ ಬರ್ತಾನೆ, ಮೈಸೂರು ದಸರಾಕ್ಕೆ. ಎಲ್ಲ ಜನರಿಗೆ ಎಲ್ಲ ಫೇವರು ಇದ್ದಾನೆ. ನಮ್ಮ ಅಯ್ಯಪ್ಪನ ಹಿಂದೆ ಒಂದು ಮರ, ಮುಂದೆ ಒಂದು ಮರಕ್ಕೆ, ಎರಡು ಮರಕ್ಕೆ ತಾಗಿ ನಿಂತ್ಕೊಂಡಿದ್ದಾನೆ. ಹಾಗೆಯೇ ರಿಲ್ಯಾಕ್ಸ್ ಮಾಡ್ತಿದ್ದಾನೆ. ಇವರು ಇನ್ನೂ ಹೊರಟಿಲ್ಲ ಕಾರ್ಯಾಚರಣೆಗೆ. ಎಷ್ಟು ಗಂಟೆಗೆ ಹೊರಡ್ತಾರೆ ಅಂತ ಹೇಳ್ಬಿಟ್ಟು ಇನ್ನೂ ಡಾಕ್ಟ್ರುಗಳು ಬಂದು ಹೇಳಿದ ಮೇಲೇ ಇವರೆಲ್ಲ ಹೊರಡಬೇಕು. ನಮ್ಮ ಧನುಂಜಯ ನೋಡಿ. ಹಾಗೆಯೇ ದೂರದಲ್ಲಿ ಕಾಣ್ತಿರ್ಬೋದು ನಮ್ಮ ಸುಗ್ರೀವ.
ಆನೆ ಕಾರ್ಯಾಚರಣೆ ಆರ್ಡರ್ ಆಗಿ ನಮ್ಮ ದುಬಾರೆ ಕ್ಯಾಂಪಿಂದ 4 ಆನೆ, ದೊಡ್ಡಲ್ವ ಕ್ಯಾಂಪಿಂದ ನಮ್ಮ ಏಕಲವ್ಯ ಬಂದಿದೆ. ನೋಡಬೇಕು ಇವತ್ತು ಕ್ಯಾಪ್ಚರಿಂಗ್ ಆಗುತ್ತಾ ಇನ್ನು ಕಾದು ನೋಡೋಣ. ನಮ್ಮ ಅಪ್ಡೇಟ್ಸ್ಗಾಗಿ ಕಾಯ್ತಾ ಇರಿ. ನಮ್ಮ ಇಲ್ಲಿ ನೋಡ್ತಾ ಇರ್ಬೋದು, ಎದುರುಗಡೆ ಧನಂಜಯ ಇದ್ದಾನೆ. ಹಾಗೆ ನಮ್ಮ ಅಯ್ಯಪ್ಪನಿಗೆ ಎರಡನೇ ಕಾರ್ಯಾಚರಣೆ ಇದು. ಮೊದಲನೇದು ಯಶಸ್ವಿಯಾಗಿ ನಮ್ಮ ಬಿಕ್ಕೋಡ್ ಕ್ಯಾಂಪಲ್ಲಿ ಮಾಡಿಕೊಟ್ಟ. ಹಾಗೆ ಸುಮಾರು 50ರಿಂದ 60 ಕಾರ್ಯಾಚರಣೆ ಮಾಡಿರೋ ನಮ್ಮ ಪ್ರಶಾಂತನೂ ಇದ್ದಾನೆ ಇಲ್ಲಿ. ಹಾಗೆ ನಮ್ಮ ಏಕಲವ್ಯ, ನಮ್ಮ ಏಕಲವ್ಯನಿಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ಬೋದು. ಇದೊಂದು ಏಳನೇದೋ ಎಂಟನೇದೋ ಕಾರ್ಯಾಚರಣೆ. ಹಾಗೆ ಸುಗ್ರೀವನ್ನು ನೋಡ್ಬೋದು, ಅದಕ್ಕೂ ಒಂದು 30 ಆನೆ ಕಾರ್ಯಾಚರಣೆಗಳಾಗಿದೆ, ಒಂದು 40 ಹುಲಿ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದೆ. ನಮ್ಮೆಲ್ಲ ಇದು ಒಂಥರ ಅಭಿಮನ್ಯು ಟೀಮ್ ಬಿಟ್ಟ ಮೇಲೆ ಎಲ್ಲ ಒಂಥರ ಬಿ ಟೀಮ್ ಅನ್ಬೋದು. ಅಭಿಮನ್ಯು ಟೀಮಲ್ಲಿ ನಮ್ಮ ವಿಕ್ರಮ, ಗಜೇಂದ್ರ, ಹರ್ಷ ಏನಿತ್ತು, ಅರ್ಜುನ, ಇದೆಲ್ಲ ನೆಕ್ಸ್ಟ್ ಜನ್ರೇಷನ್ ಟೀಮ್ ಅನ್ಬೋದು ನಮ್ಮ ಕ್ಯಾಂಪಲ್ಲಿ. ನೋಡೋಣ ಬನ್ನಿ, ಇವತ್ತು ಕಾಯ್ತಾ ಇರಿ ನಮ್ಮ ಅಪ್ಡೇಟ್ಸ್ಗೋಸ್ಕರ.
ಇವನೇ ನಮ್ಮ ಏಕಲವ್ಯ. ನೋಡಿ ಯಾವ ಥರ ಇದ್ದಾನೆ ಅಂತ ಇಲ್ಲಿ ಕ್ಯಾಂಪಲ್ಲಿ. ಕೆಬ್ಬೇಪುರ ಕ್ಯಾಂಪು ಇದು, ಇಲ್ಲಿ ಸರಗೂರ್ ಹತ್ರ HD ಕೋಟೆ. ಮೊನ್ನೆ ತಾನೇ ಒಂದು ಹುಲಿ ಅಲ್ಲ ಸಾರಿ ಆನೆ ಹಿಡಿಯೋಕ್ಕೆ ಆರ್ಡ್ರ್ ಆಗಿದೆ. ಅದಕ್ಕೋಸ್ಕರ ದುಬಾರೆ ಕ್ಯಾಂಪಂದೆಲ್ಲ ಹೊರಟು ಬಂದು ನಿನ್ನೆನೇ ತಲುಪಿ ಇವತ್ತು ಕ್ಯಾಂಪ್ನಲ್ಲಿ ರಿಲ್ಯಾಕ್ಸ್ ಆಗ್ತಾ ಇದ್ದಾರೆ. ಹಾಗೆ ಇನ್ನು ಇವರು ನೀರು ಕುಡಿದು ಇನ್ನು ಎಷ್ಟೊತ್ತಿಗೆ ಆರ್ಡ್ರ್ ಆಗ್ತದೆ ಅಂತ ಗೊತ್ತಿಲ್ಲ ಹೊರಡೋಕ್ಕೆ. ನೋಡಿ ಕಾದು ನೋಡಬೇಕು. ನೋಡಿ ನಮ್ಮ ಏಕಲವ್ಯ ಎಷ್ಟು ಸೈಲೆಂಟಾಗಿ ಎಷ್ಟು ಡೀಸೆಂಟಾಗಿ ನಿಂತ್ಕೊಂಡಿದ್ದಾನೆ ಅಂತ ಹೊತ್ಕೊಂಡು ಮರದ ಹತ್ರ. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಏಕಲವ್ಯನ. ನಾನು ಅವತ್ತೊಂದೇ ನೋಡಬೇಕು ನೋಡಬೇಕು ಏಕಲವ್ಯ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಸಿಗ್ದ ನನಗೆ ಏಕಲವ್ಯ ನೋಡೋಕ್ಕೆ. ಹಾಗೆ ನಮ್ಮ ಪ್ರಶಾಂತ ಇವಾಗ ನೀರು ಕುಡಿಯೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೀರು ಕುಡ್ಕೊಂಡು ಬರ್ತಾರೆ. ನೋಡಿ ಇವನೇ ನಮ್ಮ ಕುಮ್ಕಿ ಸುಗ್ರೀವ. ನೋಡಿ ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಿದ್ದಾನೆ, ಬಟ್ ಇವನು ಸೈಲೆಂಟ್ ಅಲ್ಲ. ಊರಾನೆ ಅಂತೇಳಿ ಯಾರು ಹತ್ತಿರ ಹೋಗಕ್ಕೆ ಹೋಗಬೇಡಿ. ಇವನು ಸ್ವಲ್ಪ ರ್ಯಾಶ್ ಇದ್ದಾನೆ, ಇವನೇನೋ ಸಿಕ್ಕಿದ್ರೆ ತೆಗೆದು ಎಸ್ದು ಬಿಡ್ತಾನಂತೆ. ತುಂಬ ಸಲ ಹೇಳಿದ್ದಾರೆ ನನಗೆ, ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ. ನೋಡಿ ಯಾವ ಥರ ಏನೋ ಮಾಡ್ತಾ ಇದ್ದಾನೆ ದಂತ ಹುರಿ ನೆಲಕ್ಕೆ. ನೋಡೋಕ್ಕೆ ಸೈಲೆಂಟ್ ಥರ ಕಾಣ್ತಾನೆ, ಬಟ್ ಇವನು ಸ್ವಲ್ಪ ರ್ಯಾಶ್ ಇದ್ದಾನೆ. ದಯವಿಟ್ಟು ಯಾರು ಇವನ ಹತ್ರ ಹೋಗಬೇಡಿ. ಹಾಗೆ ನಮ್ಮ ಪ್ರಶಾಂತ ಈಗ ಕಾಡಿಂದ ಸೊಪ್ಪು ತಂದು ಈಗ ತಿಂತಾ ನಿಂತವನೇ ನೋಡಿ ಮರದ ನೆರಳಲ್ಲಿ. ನಮ್ಮ ಪ್ರಶಾಂತ ನೋಡೋಕ್ಕೆ ಒಂಥರ ಚಂದ, ಅದರ ದಂತ ಆಗಲಿ ಅದರ ಮುಖ ಲಕ್ಷಣ ಆಗಲಿ ತುಂಬಾ ಚೆನ್ನಾಗಿದೆ. ಇವನು ಸುಮಾರು ಕಾರ್ಯಾಚರಣೆಗಳನ್ನೆಲ್ಲ ಮಾಡಿದ್ದಾನೆ. ಸುಗ್ರೀವ, ಸುಗ್ರೀವ.
ನೋಡಿ, ಕಳ್ಳ ಸುಗ್ರೀವ ಕರೆದ ತಕ್ಷಣ ಮುಖ ತಿರ್ಸ್ಕೊಂಡು ನಿಂತ್ಕೋತವನೆ ಆಚ ಕಡೆ. ಇವನು ನಮ್ಮ ಏಕಲವ್ಯ ನೋಡಿ, ಮರದಿಂದ ಊದ್ಕೊಂಡು ನೋಡ್ತಾ ಇದ್ದಾನೆ.
ಲವಿ
ಏ ಪಾಪ, ತುಂಬ ಚೆನ್ನಾಗಿದ್ದಾನೆ ಗುರು, ತುಂಬ ಸ್ಮಾರ್ಟ್ ಆಗಿದೆ ನಮ್ಮ ಏಕಲವ್ಯ.
ಲವಿ
ಒಂದು ದಂತ ಆಗಲಿ, ಅವನ ಮುಖ ಲಕ್ಷಣ ಆಗಲಿ, ಪರ್ಸ್ನಾಲಿಟಿ ಆಗಲಿ ತುಂಬಾ ಚೆನ್ನಾಗಿದೆ.
ಲವಿ
ನಮ್ಮ ದಸರಾದಲ್ಲೆಲ್ಲ ತುಂಬ ಜನರಿಗೆ ಫೇವ್ರೆಟ್ ಇದ್ದಾನೆ ಇವನು.
ಏಕಲವ್ಯ ನೋಡ್ರಲ್ಲಿ ಕಳ್ಳ
ತುಂಬ ಕ್ರೇಜಿ, ನೀರು ಹರ್ಸೋದು, ಎಂಟರ್ಟೈನ್ ಮಾಡೋದು, ಸಲ್ಯೂಟ್ ಮಾಡೋದು, ಇದೆಲ್ಲ ಚೆನ್ನಾಗೇ ಮಾಡ್ತಾನೆ ನಮ್ಮ ಏಕಲವ್ಯ.
ಕಳ್ಳ ಮರಿ.
ಇವನು ನಮ್ಮ ಫ್ಯೂಚರು ಅಂಬಾರಿಯವರ ಆನೆ ಆಗ್ಬೋದು ಅಂತ ಅಂದ್ಕೊತೀವಿ. ಹಾಗೆ ನೋಡಿ ನಮ್ಮ ಕ್ಯಾಂಪು ಯಾವ ಥರ ಇದೆ ಅಂತ. ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ, ತಿಂಡಿ ಮಾಡ್ತಿದ್ದಾರೆ. ಇವರು ನೈಟ್ ಕ್ಯಾಂಪ್ ಹಾಕಿರೋದು.